ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಸರಣಿಯಲ್ಲಿ ನಾವು ಶುಂಠಿಯಲ್ಲಿ ನೀರಿನಲ್ಲಿ ಕರಗುವಂಥ ಗೊಬ್ಬರದ ಪ್ರಾಮುಖ್ಯತೆ ಬಗ್ಗೆ ವಿಷಯವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಗೆಳೆಯರೆ. ಶುಂಠಿಯಲ್ಲಿ ಕರಗುವ ಗೊಬ್ಬರದಲ್ಲಿ ನಮಗೆ ಎನ್ ಪಿ ಕೆ ಇದೆ. ಇದು ಯಾವ್ಯಾವ್ದು ಸಿಗುತ್ತೆ ಅಂತ ಹೇಳಿದ್ರೆ, ವಿಶೇಷವಾಗಿ ನಾವು ಇವತ್ತು ಶುಂಠಿ ಕೇಂದ್ರೀಕೃತವಾಗಿ ಮಾತ್ರ ಇದನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ನೈನ್ಟೀನ್ ಆಲ್ ಇದೆ, ತರ್ಟೀನ್ ಜೀರೋ ಫಾರ್ಟಿ ಫೈವ್ ಇದೆ, ಜೀರೋ ಜೀರೋ ಫಿಫ್ಟಿ ಇದೆ ಸ್ನೇಹಿತರೆ. ನೈನ್ಟೀನ್ ಆಲ್ ಇದೆ ಮತ್ತು ತರ್ಟೀನ್ ಜೀರೋ ಫಾರ್ಟಿ ಫೈವ್ ಅಂತ ಹೇಳಿದ್ರೆ potassium nitrate, zero zero fifty ಅಂತ ಹೇಳಿದ್ರೆ ಎಸ್ ಒ ಪಿ ಇದೆ ಸ್ನೇಹಿತರೆ. ಇದು ನಮಗೆ ಮಾರುಕಟ್ಟೆಯಲ್ಲಿ ಸಾಕಷ್ಟು ಬ್ರ್ಯಾಂಡ್ಗಳದ್ದು ಉತ್ತಮ ಗುಣಮಟ್ಟದ ನೀರಿನಲ್ಲಿ ಕರಗುವಂಥದ್ದು, ಅಂದರೆ ವಾಟರ್ ಸೋಲಬಲ್ ಅಂತ ಏನು ಹೇಳ್ತೀವಿ, ಆ ಗೊಬ್ಬರಗಳು ಸಿಗ್ ಸಿಗ್ ಸಿಗ್ತದೆ ಸಿಗತ್ತೆ. ಉದಾಹರಣೆಗೆ ಇಫ್ಕೋದವ್ರದ್ದಿದೆ, ಮತ್ತು ಧನುಕಾದವ್ರದ್ದಿದೆ, ಮಹಾದನ್ ಅವ್ರದ್ದಿದೆ, ಯಾರಾದವ್ರದ್ದಿದೆ. ಇವೆಲ್ಲವೂ ಉತ್ತಮ ಕಂಪ್ನಿಗಳಾಗಿದ್ದು ನೀವು ಯಾವುದೇ ಕಂಪ್ನಿಯ ಉತ್ತಮ ಗುಣಮಟ್ಟದನ್ನು ನೀವು ಖರೀದಿ ಮಾಡಿ ಉಪಯೋಗಿಸ್ಬೋದು. ಇದನ್ನು ಖರೀದಿ ಮಾಡುವಾಗ ಉತ್ತಮ ಗುಣಮಟ್ಟ ಮತ್ತು ಯೋಗ್ಯ ಬೆಲೆಯನ್ನು ದಯವಿಟ್ಟು ಗಮನದಲ್ಲಿಡಿ. ಶುಂಠಿ ಬೆಳೆಯಲ್ಲಿ ನಾವು ಖರ್ಚಿನ ಬಗ್ಗೆ ಗಮನದಲ್ಲಿಡಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ದೇವೆ. ದಯವಿಟ್ಟು ಅದನ್ನು ಗಮನಿಸಿ. ಅದ ಅದನ್ನು ಗಮನಿಸೋದ್ರ ಮೂಲಕ ನಿಮಗೆ ಯಾವುದು ಸೂಕ್ತ ಅನ್ಸುತ್ತೆ ಅದನ್ನು ತೆಗೆದುಕೊಂಡು ತಾವು ಬಳಸ್ಬೋದು ಸ್ನೇಹಿತರೆ. ಇದಿಷ್ಟು ಅಲ್ಲದೆ ಟ್ವೆಲ್ ಸಿಕ್ಸ್ಟಿ ಒನ್ ಇದೆ, ಮತ್ತು ಫಿಫ್ಟಿ ಫೋರ್ ತರ್ಟಿ ಟೂ ಇದೆ, ಜೊತೆ ಜೊತೆಗೆ ತರ್ಟೀನ್ ಫಾರ್ಟಿ ತರ್ಟೀನ್ ಅಂತ ಇದೆ. ಇವೆಲ್ಲ ಸಾಕಷ್ಟು ವಿವಿಧ ರೀತಿಯ ಎನ್ ಪಿ ಕೆ ಸಮ್ಮಿಶ್ರಣಗಳಾದ ನೀರಿನಲ್ಲಿ ಕರತಕ್ಕಂಥ ವಾಟರ್ ಸೋಲಬಲ್ ಆಗಿರ್ತಕ್ಕಂಥ ಆ ಗೊಬ್ಬರಗಳು. ನಮ್ಗೆ ಶುಂಠಿಗೆ ಬೇಕಾಗಿದ್ದನ್ನು ನಾನು ನಿಮ್ಗೆ ವಿಶೇಷವಾಗಿ ತಿಳಿಸಿದ್ದೀನಿ. ಬಾಕಿ ಉಳಿದದ್ದು ಅಡಿಕೆ, ಕಾಳುಮೆಣಸು ಮತ್ತು ತರಕಾರಿ ಸಸ್ಯಗಳಿಗೆ ವಿಶೇಷವಾಗಿ ಬೇಕಾಗ್ತದೆ, ತರಕಾರಿ ಬೆಳೆಗಳಿಗೆ ವಿಶೇಷವಾಗಿ ಬೇಕಾಗುತ್ತೆ. ಆ ಬೆಳೆಗಳಿಗೆ ಸಂಬಂಧಪಟ್ಟಾಗ ಬಂದಾಗ ಅದರ ಬಗ್ಗೆ ವಿಸ್ತೃತವಾಗಿ ನಾವು ಚರ್ಚೆನ ಮಾಡೋಣ ಗೆಳೆಯರೆ. ವಾಟರ್ ಸೋಲಬಲ್ ಫರ್ಟಿಲೈಸರ್ಸ್ ಏನಿದೆ ನಮಗೆ, ನೀರಿನಲ್ಲಿ ಕರಗ್ತಕ್ಕಂಥ ರಸಗೊಬ್ಬರಗಳೇನಿದೆ, ಪ್ರಮುಖ ರಸಗೊಬ್ಬರಗಳು ಎನ್ ಪಿ ಕೆ ಏನಿದೆ, ಅದರಲ್ಲಿ ನಮಗೆ ಏನೇನು ಪ್ರಯೋಜನ, ಏನು ಉಪಯೋಗಗಳಾಗುತ್ತೆ, ಬೆನಿಫಿಟ್ಸ್ ಏನು? ನಾವು ಶುಂಠಿಯಲ್ಲಿ ನಲವತ್ತೈದರಿಂದ ನೂರ ಎಂಬತ್ತು ದಿವಸಗಳದ್ದು ಒಂದು ನಮ್ಮ ಕಾಲಘಟ್ಟ ಇದೆ, ಪೋಷಕಾಂಶ ನಿರ್ವಹಣೆ ಕಾಲಘಟ್ಟ. ಇದರಲ್ಲಿ ಯಾವ್ಯಾವ ಹಂತದಲ್ಲಿ ಹೇಗೆ ಹೇಗೆ ಬಳಸಬೇಕು, ಏನು ಬಳಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ವಿಸ್ತೃತವಾಗಿ ಚರ್ಚೆ ಮಾಡ್ತೇವೆ. ಸೊ ಇದರ ಪ್ರಯ ಮತ್ತೆ ಇದರ ಪ್ರಯೋಜನಗಳ ಬಗ್ಗೆ ನಾವು ಬರೋದಾದ್ರೆ, ಇದರ ಇದು ನಿಮಗೆ ಇಮಿಡಿಯೇಟ್ ಎಫೆಕ್ಟ್ ಆಗುತ್ತೆ. ಇದನ್ನು ಉಪಯೋಗಿಸೋದ್ರಿಂದ ಇಮಿಡಿಯೇಟ್ ಎಫೆಕ್ಟ್.
ತಕ್ಷಣ ಇದು ನಿಮಗೆ ಪೋಷಕಾಂಶ ಸಸ್ಯಗಳಿಗೆ ಹೀರಲ್ಪಟ್ಟು ತಕ್ಷಣ ತಾನು ಕಾರ್ಯನಿರ್ವಹಿಸುತ್ತೆ. ಆದ್ರಿಂದ ನಮಗೆ ರಸಗೊಬ್ಬರದ ನಾವು ಬಾಸಲ್ ಡೋಸ್ ಏನು ಅಪ್ಲಿಕೇಶನ್ ಮಾಡಿರ್ತೇವೆ, ಭೂಮಿಗೆ ಮಣ್ಣಿಗೆ ಏನು ಹಾಕಿರ್ತೇವೆ, ಅದು ನಾವು ಮಣ್ಣಿಗೆ ಗೊಬ್ಬರ ಹಾಕಿದಾಗ ಎಂಟರಿಂದ ಹತ್ತು ದಿವಸಗಳ ಕಾಲ ತಗೊಳುತ್ತೆ. ಅದು ಕರಗಬೇಕು. ಅದು ಮತ್ತೆ ನಿಮಗಲ್ಲಿ ಅದನ್ನ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಗಳು, ಅಬ್ಸರ್ವಿಂಗ್ ಬ್ಯಾಕ್ಟೀರಿಯಾಗಳು ಅದ್ರ ಮೇಲೆ ಕಾರ್ಯಾಚರಣೆ ನಡೆಸಿ ನಮ್ಮ ಬೆಳೆಗೆ ಉತ್ಪ ಒದಗಿಸ್ಕೊಡುತ್ತೆ. ವಾಟರ್ ಸೋಲಬಲ್ ಫರ್ಟಿಲೈಸರಲ್ಲಿ ಆ ಥರ ಆಗೋದಿಲ್ಲ. ತತ್ಕ್ಷಣ ನಮಗೆ ಪೋಷಕಾಂಶದ ನಿರ್ವಹಣೆ ಲಭ್ಯತೆ ಸಾಧ್ಯ ಆಗಿ ಬೆಳೆಗಳು ಆರೋಗ್ಯಕರವಾಗಿರ್ತವೆ. ಮತ್ತು ಇದು ಕೊಡೋದ್ರಿಂದ ನಿಮಗೆ ಏಕ ಪ್ರಮಾಣದಲ್ಲಿ ಒಂದೇ ರೀತಿಯಲ್ಲಿ ಯೂನಿಫಾರ್ಮ್ ಗ್ರೋತ್ ಆಗುತ್ತೆ. ನಮ್ಮ ಬೆಳೆ ನೋಡಲಿಕ್ಕೆ ಒಂದೇ ಥರದಲ್ಲಿ ಬೆಳೆಯುತ್ತೆ, ಸಾಕಷ್ಟು ಅನುಕೂಲ ಆಗುತ್ತೆ ಅದರಿಂದ. ಮತ್ತು ಈಲ್ಡನ್ನ ನಮಗೆ ಇದು ಹೆಚ್ಚುತ್ತೆ. ಇಳುವರಿಯಲ್ಲಿ ಇದರಲ್ಲಿ ನಮಗೆ ಇಳುವರಿನ ಇದು ನಮಗೆ ಹೆಚ್ಚುತ್ತೆ. ಹತ್ತತ್ರ ಕನಿಷ್ಠ ಅಂದ್ರೂ ನಾವು ಹತ್ತು ಪರ್ಸೆಂಟ್ ಅಷ್ಟು ಹೆಚ್ಚು ಇಳುವರಿನ ವಾಟರ್ ಸೋಲ ಸೋಲಬಲ್ ಫರ್ಟಿಲೈಸರ್ ಏನಿದೆ, ನೀರಿನಲ್ಲಿ ಕರಗುವ ಗೊಬ್ಬರಗಳೇನಿದೆ, ಇದನ್ನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಅವಧಿಗೆ ರೆಗ್ಯುಲರ್ ಇಂಟರ್ವಲಲ್ಲಿ ಬ ಸಮಾನಾಂತರಗಳಲ್ಲಿ ಬಳಸೋದ್ರಿಂದ ನಾವು ಇದರಲ್ಲಿ ಹತ್ತು ಶೇಕಡ ಹತ್ತರಷ್ಟು ಹೆಚ್ಚಿಗೆ ಇಳುವರಿಯನ್ನು ನಾವು ಇದರಲ್ಲಿ ನಿರೀಕ್ಷಿಸ್ಬೋದು. ಇಳುವರಿಯ ಜೊತೆ ಜೊತೆಗೆ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಏನಿದೆ ಇದರಲ್ಲಿ ನಿಮಗೆ ಉತ್ತಮ ಗುಣಮಟ್ಟದ ಶುಂಠಿ ಗಡ್ಡೆಗಳು ನಮಗೆ ದೊರೆಯುತ್ತೆ. ಮತ್ತು ಒಳ್ಳೆ ರೀತಿಯ ಪ್ರಮಾಣದಲ್ಲಿ ಹೆಚ್ಚಿಗೆ ದ ದಷ್ಟಪುಷ್ಟವಾದ ದಪ್ಪ ಆದ ಗಡ್ಡೆಗಳು ನಮಗೆ ದೊರೆಯಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಜೊತೆ ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ತಕ್ಷಣ ನಮಗೆ ಕೊಡೋದ್ರಿಂದ ರೋಗ ನಿರೋಧಕ ಶಕ್ತಿನೂ ನಮಗೆ ಇದು ಹೆಚ್ಚಿಸುತ್ತೆ. ಅದರ ಜೊತೆ ಜೊತೆಗೆ ಇದು ನಮಗೆ ಅತ್ಯಂತ ಸುಲಭದಲ್ಲಿ ಇದನ್ನು ನಾವು ಉಪಯೋಗಿಸ್ಬೋದು. ಸೊ ಇದರದ್ದು ಮೋಡ್ ಆಫ್ ಆಕ್ಷನ್ ಅಥವಾ ಇದನ್ನು ಹೇಗೆ ಉಪಯೋಗಿಸ್ಬೋದು, ಇದನ್ನು ಉಪಯೋಗಿಸೋದು ಬಹಳ ಸರಳ ಇದೆ ಸ್ನೇಹಿತರೆ. ಒಂದು ಪೋಲಿಯರ್ ಸ್ಪ್ರೇ, ಎರಡನೇದಾಗಿ ಡ್ರಂಚಿಂಗ್ ಮುಖಾಂತರ ನಾವು ಇದನ್ನು ಉಪಯೋಗಿಸ್ಬೋದು. ಮೂರನೇದು ಡ್ರಿಪ್ ಇರಿಗೇಷನ್ ಸಿಸ್ಟಮಲ್ಲಿ ಸಹಿತ ನಾವು ಇದನ್ನು ಉಪಯೋಗಿಸ್ಬೋದು. ಇರಿಗೇಷನ್ ಸಿಸ್ಟಮಲ್ಲಿ ನಾವು ಇದನ್ನು ಉಪಯೋಗಿಸ್ಬೋದು. ಇತ್ತೀಚಿನ ದಿನಗಳಲ್ಲಿ ಶುಂಠಿನಲ್ಲಿ ಇನ್ಲೈನ್ ಡ್ರಿಪ್ ಮಾಡೋದ್ರ ಮೂಲಕ ಶುಂಠಿ ಬೆಳೆಯೋದನ್ನು ಸಾಕಷ್ಟು ರೈತರು ಅಭ್ಯಾಸ ಮಾಡ್ಕೊಳ್ತಿದ್ದಾರೆ. ಇದು ತುಂಬ ಒಳ್ಳೆಯ ಅಭ್ಯಾಸ. ಇದರಲ್ಲಿ ನಾವು ನೀರನ್ನು ಹಿತಮಿತವಾಗಿ ಬಳಸಿ ಅತ್ಯಧಿಕ ಬೆಳೆಯನ್ನು ತೆಗಿಬೋದು. ಪೋಷಕಾಂಶಗಳನ್ನು, ಪ್ರತಿಯೊಂದು ಪೋಷಕಾಂಶಗಳನ್ನು ವಾಟರ್ ಸೋಲಬಲ್ ಫರ್ಟಿಲೈಸರ್ ಅಷ್ಟೇ ಅಲ್ಲದೆ ಬಾಕಿ ಉಳಿದಿರತಕ್ಕಂಥ fulvic acid, humic acid, amino acids, ಪ್ರಚೋದಕಗಳು, ಬೆಳೆ ಪ್ರಚೋದಕಗಳು, ಬೆಳೆ ಬೆಳೆ ನಿಯಂತ್ರಕಗಳು ಎಲ್ಲದನ್ನು ನಾವು ಇನ್ನು ಮುಂದುವರೆದು ಕೀಟನಾಶಕಗಳು, ಫಂಗಿಸೈಡ್ಸ್ಗಳನ್ನು ಸಹಿತ ನಾವು ಡ್ರಿಪ್ನ ಮೂಲಕ ಕೊಡೋದ್ರ ಮೂಲಕ ಅನಾಯಾಸವಾಗಿ ಕೃಷಿ ಮಾಡ್ಬೋದು. ಅದರಲ್ಲಿ ನಿಮಗೆ ನಿರ್ವಹಣೆನೂ ಬಹಳ ಸುಲಭ ಇರುತ್ತೆ. ಖರ್ಚು ನಿಮಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಕಮ್ಮಿ ಆಗುತ್ತೆ. ಯಾಕಂತ ಹೇಳಿದ್ರೆ ಗಾಳಿಯಲ್ಲಿ ಪೋಲಾಗೋದು, ಮಳೆ ಆದಾಗ ನೀರಲ್ಲಿ ಲೀಚ್ ಔಟ್ ಆಗಿ ನಮಗೆ ಆಗೋ ನಷ್ಟನ ಇದು ತಪ್ಪಿಸುತ್ತೆ. ಟಾರ್ಗೆಟೆಡ್ ಆಗಿ ಗಿಡದ ಬುಡಕ್ಕೆ ಮಣ್ಣಿಗೆ ನೇರ ನೇರವಾಗಿ ಸೇರೋದ್ರಿಂದ ನಮಗೆ ಈ ಅನುಕೂಲ ಇದೆ. ಇನ್ಲೈನ್ ಡ್ರಿಪ್ ಬಗ್ಗೆ ನಾವು ಶುಂಠಿಯಲ್ಲಿ ಇನ್ಲೈನ್ ಡ್ರಿಪ್ ಮೆಥಡನ್ನು ಯೂಸ್ ಮಾಡಿ ಹೇಗೆ ಶುಂಠಿ ಬೆಳೆಯೋದು, ಅಧಿಕ ಇಳುವರಿ ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತೀವಿ. ತಾವುಗಳು ಅದನ್ನು ನೋಡಿ ಗಮನಿಸ್ಬೋದು ಸ್ನೇಹಿತರೆ. ಈ ವಿಷಯಗಳೆಲ್ಲ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಇದನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚೆಚ್ಚು ಇದನ್ನು ಶೇರ್ ಮಾಡಿ ರೈತ ಗುಂಪುಗಳಲ್ಲಿ, ಎಲ್ಲರಿಗೂ ಅನುಕೂಲ ಆಗುತ್ತೆ ಸ್ನೇಹಿತರೆ. ಶುಂಠಿ ಬೆಳೆಯಲ್ಲಿ ಮಾತಾಡುವಾಗ ವಿಶೇಷವಾಗಿ ಅವಧಿಯ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ ಅಂತ ಮೊದಲೇ ಹೇಳಿದ್ದೀನಿ. ಇದರಲ್ಲಿ ನಲವತ್ತೈದರಿಂದ ತೊಂಬ ಎಂ ನೂರ ಎಂಬತ್ತು ದಿವಸದ್ದು ನಮ್ದೊಂದು ಫಿಕ್ಸ್ಡ್ ಶೆಡ್ಯೂಲ್ ಇದೆ. ಅಂದ್ರೆ ಈ ಅವಧಿಗೆ ನಾವು ಶುಂಠಿಗೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆನೇ ಪ್ರತಿ ವಿಡಿಯೋದಲ್ಲಿ ಅಥವಾ ಪ್ರತಿ ವಿಷಯದಲ್ಲಿ ನಾವು ಚರ್ಚೆ ಮಾಡ್ತೇವೆ. ಅದು ಫಂಗಿಸೈಡ್ ಇರ್ಬೋದು, ಅದು ಪೆಸ್ಟಿಸೈಡ್ ಇರ್ಬೋದು, ಅದು ಗೊಬ್ಬರದ ನಿರ್ವಹಣೆ ಇರ್ಬೋದು, ಅಥವಾ ಇತರೆ ರೀತಿಯ ಕೆಲಸಗಳನ್ನ ನಾವು ಏನು ಮಾಡ್ತೀವಿ, ಇದಿಷ್ಟನ್ನು ಇದರ ಶೆಡ್ಯೂಲ್ನಲ್ಲೇ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಹೇಳ್ತಾ ಹೋಗ್ತೇವೆ ಗೆಳೆಯರೆ. ನಾವು ಇದರಲ್ಲಿ ಆ ನೀರಿನಲ್ಲಿ ಕರಗುವ ಗೊಬ್ಬರಗಳ ನಿರ್ವಹಣೆಯಲ್ಲಿ ವಾಟರ್ ಸೋಲಬಲ್ ಗೊಬ್ಬರನ ಹೇಗೆ ಉಪಯೋಗಿಸ್ಬೋದು ಶುಂಠಿನಲ್ಲಿ ಪ್ರತಿ ಹಂತದಲ್ಲಿ ಅನ್ನೋದ್ರ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ನಲವತ್ತೈದರಿಂದ ತೊಂಬತ್ತು ದಿವಸದ ಅಂತರ ಏನಿದೆ ಬೆಳೆಗೆ, ಈಗ ಈ ಹಂತದಲ್ಲಿ ನಾವಿಲ್ಲ, ಆದರೆ ಇದು ಮುಂದಿನ ಬಾರಿ ನಾವು ಮಾಡಿದಾಗ ನಮ್ಮೆಲ್ಲ ರೈತ ಮಿತ್ರರಿಗೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಶೆಡ್ಯೂಲ್ ಕಂಪ್ಲೀಟ್ ಆಗಿ ಕೊಡ್ತಾ ಇದ್ದೀನಿ. ನಲವತ್ತೈದರಿಂದ ತೊಂಬತ್ತು ದಿವಸಗಳ ಅಂತರದಲ್ಲಿರೋ ಬೆಳೆಗೆ ನಾವು ನೈನ್ಟೀನ್ ಆಲನ್ನು ಸ್ಪ್ರೇ ಮಾಡಬೇಕು ಅಥವಾ ಡ್ರೆಂಚಿಂಗ್ ಮಾಡಬೇಕು. ನೈನ್ಟೀನ್ ಆಲ್ ಸ್ಪ್ರೇ ಮತ್ತು ಡ್ರೆಂಚಿಂಗ್ ಮಾಡೋದ್ರ ಮೂಲಕ ನಮಗೆ ಇದು ಸ್ನೇಹಿತರೆ ಮೊದಲೇ ತಿಳಿಸಿದಂತೆ ನಾವು ಶುಂಠಿಯಲ್ಲಿ ಗೊಬ್ಬರ ಇರ್ಬೋದು, ಕೀಟನಾಶಕ ಇರ್ಬೋದು, ಫಂಗಿಸೈಡ್ ಇರ್ಬೋದು, ಪ್ರತಿಯೊಂದನ್ನು ನಾವು ನಲವತ್ತೈದರಿಂದ ನೂರ ಎಂಬತ್ತು ದಿವಸಗಳ ಒಂದು ಹಂತ ಹಂತವಾಗಿ ನಾವು ಹೇಳ್ತಾ ಬರ್ತೇವೆ. ಈ ವಿಷಯವಾಗಿ ನಾವು ನಲವತ್ತೈದು ದಿವಸದಿಂದ ತೊಂಬತ್ತು ದಿವಸದಲ್ಲಿ ನೈನ್ಟೀನ್ ಆಲನ್ನು ಶುಂಠಿಗೆ ಸ್ಪ್ರೇ ಮಾಡೋದು, ಡ್ರೆಂಚಿಂಗ್ ಮಾಡೋದು ಅಥವಾ ಡ್ರಿಪ್ ಮುಖಾಂತರ ಕೊಡ್ಬೋದು. ಇನ್ನು ತೊಂಬತ್ತರಿಂದ ನೂರಿಪ್ಪತ್ತು ದಿವಸದ ಅವಧಿ ಏನಿದೆ, ಈ ಹಂತದಲ್ಲಿ ನಾವು ತರ್ಟೀನ್ ಜೀರೋ ಫಾರ್ಟಿ ಫೈವ್ ಅನ್ನು ರೆಕಮೆಂಡ್ ಮಾಡ್ತೇವೆ. ಇದನ್ನು ಉಪಯೋಗಿಸೋದ್ರಿಂದ ಶುಂಠಿಗೆ ನಿಮಗೆ ಅನುಕೂಲ ಆಗುತ್ತೆ. ತರ್ಟೀನ್ ಜೀರೋ ಫಾರ್ಟಿ ಫೈವ್ನಲ್ಲಿ ನಿಮಗೆ ತರ್ಟೀನ್ ನೈಟ್ರೋಜನ್ ಇದೆ ಮತ್ತು ಫಾರ್ಟಿ ಫೈವ್ ಪೊಟ್ಯಾಶ್ ಇದೆ. ಈ ಹಂತದಲ್ಲಿ ಒಂದು ಪ್ರಮಾಣ ಸಾಕಷ್ಟು ಪ್ರಮಾಣದಲ್ಲಿ ಪೊಟ್ಯಾಶ್ನ ಅವಶ್ಯಕತೆ ಇದ್ದು ಇದು ನಲವತ್ತೈದು ಪರ್ಸೆಂಟ್ ಇರೋದ್ರಿಂದ ಅನುಕೂಲ ಆಗುತ್ತೆ. ತರ್ಟೀನ್ ಪರ್ಸೆಂಟ್ ನಿಮಗೆ ಸಸ್ಯವನ್ನು ಹಸಿರಾಗಿಡೋದಕ್ಕೆ, ಸಸ್ಯ ಎತ್ತರ ಎತ್ತರವಾಗಿ ಬೆಳೀಲಿಕ್ಕೆ ನಿಮಗೆ ಅದು ಸಹಕಾರ ಮಾಡುತ್ತೆ ಸ್ನೇಹಿತರೆ. ಇನ್ನು ನೂರಿಪ್ಪತ್ತರಿಂದ ನೂರ ಎಂಬತ್ತು ದಿವಸದ ಅವಧಿ ಏನಿದೆ, ಈ ಅವಧಿಯಲ್ಲಿ ನಾವು ಜೀರೋ ಜೀರೋ ಫಿಫ್ಟಿ ಏನಿದೆ ಅದನ್ನು ಉಪಯೋಗಿಸ್ಬೋದು ಸ್ನೇಹಿತರೆ. ಇದು ಉಪಯೋಗಿಸೋದ್ರಿಂದ ನಮಗೆ ಈ ವಾಟರ್ ಸೋಲಬಲ್ ಕಾಂಬಿನೇಷನ್ ಏನಿದೆ ಜೀರೋ ಜೀರೋ ಫಿಫ್ಟಿ, ಇದು ಸಂಪೂರ್ಣ ಪೊಟ್ಯಾಶ್ ಬೇಸಿ ಪೊಟ್ಯಾಷನ್ನು ಹೊಂದಿರತಕ್ಕಂತಾಗಿದ್ದು, ಈ ಹಂತದಲ್ಲಿ ಪೊಟ್ಯಾಶ್ ಅತ್ಯಧಿಕವಾಗಿ ನಮ್ಮ ಬೆಳೆಗೆ ಬೇಕಾಗಿರುತ್ತೆ. ಕ್ವಾಲಿಟಿ ಮತ್ತು ಕ್ವಾಂಟಿಟಿನ ಮೇಂಟೈನ್ ಮಾಡಲಿಕ್ಕೆ ನಮಗೆ ಇದು ಬೇಕಾಗಿರುತ್ತೆ. ಅದರ ಜೊತೆಗೆ ಸಲ್ಫೇಟ್ ಆಫ್ ಪೊಟ್ಯಾಶ್ ಆಗಿರೋದ್ರಿಂದ ನಿಮಗೆ ಒಂದು ಹಂತದ ಸಣ್ಣ ಪ್ರಮಾಣದ ಸಲ್ಫರನ್ನು ಸಹಿತ ಇದು ಕೊಟ್ಟು ನಮಗೆ ಶುಂಠಿಯ ಸಸ್ಯಗಳು, ಗಿಡಗಳು ಹಚ್ಚ ಹಸಿರಾಗಿರೋ ಹಾಗೆ ಕಾಪಾಡಿಕೊಂಡು ಆ ಮೂಲಕ ಫೋಟೋಸಿಂಥಸಿಸ್, ಆಹಾರ ಉತ್ಪಾದನೆ ಜಾಸ್ತಿಯಾಗಿ ನಮಗೆ ಶುಂಠಿಯಲ್ಲಿ ಉತ್ಪಾದನೆ, ಗಡ್ಡೆಗಳ ಗಾತ್ರ ಸಾಕಷ್ಟು ಚೆನ್ನಾಗಿ ಬಂದು ಶುಂಠಿಯಲ್ಲಿ ಅದಕ್ಕೆ ಇಳುವರಿ ಪಡೀಲಿಕ್ಕೆ ಇದು ನಮಗೆ ಸಹಾಯಕ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ವಾಟರ್ ಸೋಲಬಲ್ನ ವಾಟರ್ ಸೋಲಬಲ್ ಫರ್ಟಿಲೈಸರ್ನ ಮತ್ತು ನೀರಿನಲ್ಲಿ ಕರಗುವ ಏನು ನಮ್ಮ ಗೊಬ್ಬರಗಳಿವೆ ಅದರ ಪ್ರಾಮುಖ್ಯತೆ, ಉಪಯೋಗಗಳು, ಅದರಿಂದ ಯಾವ ರೀತಿ ಯಾವ ಯಾವ ಹಂತದಲ್ಲಿ ನಾವು ಹೇಗೆ ಬಳಸಬೇಕು ಅನ್ನೋದನ್ನು ನಾವು ತಿಳ್ಕೊಂಡು ಗೆಳೆಯರೆ. ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತು ಸಹಿತ ನಮ್ಮ ವಿಡಿಯೋದಲ್ಲಿ ಸೂಪರ್ ಮಿನಿಟ್ ಇದೆ. ಇವತ್ತಿನ ಸೂಪರ್ ಮಿನಿಟ್ ವಿಷಯ ಬಂದ್ಬಿಟ್ಟು ಸಹಜವಾಗಿ ನಾವು ಶುಂಠಿ ಮೇಲೆ ವಿಡಿಯೋ ಮಾಡೋದ್ರಿಂದ ಶುಂಠಿದೇ ಇರುತ್ತೆ. ಇವತ್ತಿನ ಸೂಪರ್ ಮಿನಿಟ್ ಅಲ್ಲಿ ನಾವು ಈ ಗೊಬ್ಬರಗಳದ್ದು ಪ್ರಾಮುಖ್ಯತೆ ಮತ್ತು ಪ್ರತಿಯೊಂದನ್ನು ನಾವು ತಿಳ್ಕೊಂಡಿದ್ದೀವಿ. ಯಾವ ರೀತಿ ಕೊಡ್ಬೋದು, ನಿಮಗೆ ಡ್ರಿಪ್ ಮೂಲಕ ಕೊಡ್ಬೋದು, ಸ್ಪ್ರೇ ಮೂಲಕ ಕೊಡ್ಬೋದು, ಡ್ರೆಂಚಿಂಗ್ ಮೂಲಕ ಕೊಡ್ಬೋದು ಅನ್ನೋದನ್ನ ನಾವು ಈಗಾಗಲೇ ವಿಷಯನ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಡ್ರಿಪ್ಪಲ್ಲಿ ಕೊಡೋದಾದ್ರೆ ಎಷ್ಟು ಪ್ರಮಾಣ ಕೊಡಬೇಕು, ಸ್ಪ್ರೇನಲ್ಲಿ ಕೊಡೋದಾದ್ರೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಡ್ರೆಂಚಿಂಗಲ್ಲಿ ಕೊಡೋದಾದ್ರೆ ಇದನ್ನ ನಾವು ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಈ ಮೂಲಕ ತಿಳಿಸೋಕೆ ಬಯಸ್ತೀನಿ ಸ್ನೇಹಿತರೆ. ಜೊತೆ ಜೊತೆಗೆ ಈ ನಲವತ್ತೈದು, ತೊಂಬತ್ತು, ನೂರಿಪ್ಪತ್ತು, ನೂರೆಂಬತ್ತು ದಿವಸಗಳ ಒಂದು ಅಂತರ ಹಂತ ಹಂತವಾಗಿ ಏನು ಕೊಡಬೇಕು ಅಂತ ಹೇಳಿದೀವಿ. ಈ ಪ್ರತಿಯೊಂದು ಮೂರು ವೆರೈಟಿನ ನಾವು ಇದರಲ್ಲಿ ತಿಳಿಸಿದ್ದೀವಿ. ನೈನ್ಟೀನ್ ಹಾಲು, ತರ್ಟೀನ್ ಜೀರೋ ಫಾರ್ಟಿ ಫೈವ್ ಮತ್ತು ಜೀರೋ ಜೀರೋ ಫಿಫ್ಟಿನ. ಇದು ಪ್ರತಿ ಹಂತದಲ್ಲೂ ಹದಿನೈದು ದಿವಸಕ್ಕೊಮ್ಮೆ ಅಂತರ ತಗೊಂಡು ಎರಡೆರಡು ಬಾರಿ ಇದನ್ನ ನಾವು ಕೊಡಬೇಕಾಗತ್ತೆ. ಈಗ ಪ್ರಮಾಣದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಮೊದಲನೇದಾಗಿ ಪೋಲಿಯರ್ ಸ್ಪ್ರೇಗೆ ಪೋಲಿಯರ್ ಸ್ಪ್ರೇಗೆ ಇನ್ನೂರು ಲೀಟರ್ ಡ್ರಮ್ಗೆ ಅಥವಾ ಬ್ಯಾರಲ್ಗೆ ಒಂದು ಕೆ ಜಿಯಷ್ಟು ಇದನ್ನು ನಾವು ಉಪಯೋಗಿಸಬೇಕು ಸ್ನೇಹಿತರೆ. ಡ್ರೆಂಚಿಂಗಲ್ಲಿ ಡ್ರೆಂಚಿಂಗಲ್ಲಿ ಇದು ಇನ್ನೂರು ಲೀಟರ್ ಡ್ರಮ್ಗೆ ಎರಡು ಕೆ ಜಿಯಷ್ಟು ನಾವು ಉಪಯೋಗಿಸ್ಬೇಕು. ಹತ್ರ ಹತ್ರ ಇದು ನಿಮ್ಮ ಬೆಳೆ ಅವಧಿ ಮೇಲೆ ನಿಗದಿತವಾಗಿ ತೊಂಬತ್ತು ದಿವಸದಿಂದ ಶುರು ಆಗುತ್ತೆ, ನೂರ ಎಂಬತ್ತು ದಿವಸ ತನಕ ಎಕರೆಗೆ ನಾಲ್ಕು ಡ್ರಮ್ಮಿಂದ ಎಂಟರಿಂದ ಹತ್ತು ಡ್ರಮ್ ತನಕನೂ ಇದು ನಿಮಗೆ ಹೋಗುತ್ತೆ. ಅದು ತಮ್ಮ ಗಮನದಲ್ಲಿರಲಿ. ಇನ್ನು ಡ್ರಿಪ್ಪಲ್ಲಾದರೆ ಎಕರೆಗೆ ಐದು ಕೆ ಜಿಯಷ್ಟು ನಾವು ಇದನ್ನ ವೆಂಚೂರಿ ಉಪಯೋಗಿಸೋ ಮೂಲಕ ಕೊಡಬೇಕು. ಐದು ಕೆ ಜಿಯಷ್ಟು ಡ್ರಿಪ್ಪಲ್ಲಿ ನಾವು ಕೊಡೋದು. ಡ್ರಿಪ್ಪಲ್ಲಿ ಇದನ್ನು ನಾವು ವೆಂಚರಿ ಉಪಯೋಗಿಸೋದ್ರ ಮೂಲಕ ನಾವು ಕೊಡ್ತೇವೆ ಸ್ನೇಹಿತರೆ. ಸ್ಪ್ರೇನ ನಿಮಗೆ ಸಾಧ್ಯವಾದಷ್ಟು ಪ್ರತಿ ಹದಿನೈದು ದಿವಸಕ್ಕೊಂದು ಅಂತರದಲ್ಲಿ ಈ ಮೂರು ವೆರೈಟಿಗಳನ್ನ ನಾವು ಕೊಡಬೇಕು ಅಂತ ಹೇಳಿದೀವಿ, ಎರಡು ಬಾರಿ ಕೊಡಬೇಕು ಅಂತ ಹೇಳಿದೀವಿ. ಸ್ಪ್ರೇನ ಎರಡು ಬಾರಿ ಕೊಟ್ಟು ಡ್ರೆಂಚಿಂಗನ್ನು ಒಂದು ಬಾರಿ ಕೊಡೋದು ಒಂದು ಉತ್ತಮ ಮಾದರಿ ಕ್ರಮ ಆಗುತ್ತೆ. ಆ ಮೂಲಕ ನಿಮಗೆ ಹೆಚ್ಚಿನ ಪರಿಣಾಮ ರಿಸಲ್ಟ್ ದೊರೆಯುತ್ತೆ ಗೆಳೆಯರೆ. ಇದು ಸೂಪರ್ ಮಿನಿಟಲ್ಲಿ ಇದರ ಪ್ರಮಾಣ ಅಷ್ಟೇ ಅಲ್ಲದೆ ಇದು ಇನ್ನೂ ಒಂದು ವಿಶೇಷವಾದ ಕೆಲಸವನ್ನು ಮಾಡುತ್ತೆ ನಮಗೆ. ಈ ವಾಟರ್ ಸೋಲಬಲ್ ಫರ್ಟಿಲೈಸರ್ಸ್ ಏನಿದೆ ಇವು ಬೈ ನೇಚರ್ ಆಸಿಡಿಕ್ ಆಗಿರುತ್ತೆ ಆಸಿಡಿಕ್ ಆಗಿರುತ್ತೆ. ಹಾಗಾಗಿ ನಿಮ್ಗೆ ಏನು ಅನುಕೂಲ ಅಂತ ಹೇಳಿದ್ರೆ ಇದು ಪಿ ಹೆಚ್ ನೀರು ಅಥವಾ ಮಣ್ಣಿನ ಪಿ ಹೆಚ್ ನಾವು ನಿರ್ವಹಣೆ ಮಾಡೋದಕ್ಕೆ ಸಹಾಯ ಮಾಡೋದ್ರ ಜೊತೆ ಜೊತೆಗೆ ನಮ್ಮ ಡ್ರಿಪ್ನಲ್ಲಿ ವಿಶೇಷವಾಗಿ ಯಾರ್ಯಾರು ವೆಂಚೂರಿನಲ್ಲಿ ಕೊಡ್ತಾ ಇದ್ದೀರಾ, ಫಂಗಸ್ ಫಂಗಿಸೈಡ್ ಇರ್ಬೋದು, ಪೆಸ್ಟಿಸೈಡ್ ಇರ್ಬೋದು, ಬೇರೆ ರೀತಿಯ ಎಲ್ಲ ಪ್ರಚೋದಕಗಳೇನಿದೆ ನಮಗೆ ಅವನ್ನ ನಾವು ಕೊಡ್ತಾ ಇದ್ದೀವಲ್ಲ, ಅದರಿಂದ ನಮ್ಗೆ ಏನಾಗುತ್ತೆ, ಒಂದು ಸಣ್ಣ ಡ್ರಿಪ್ ಅಲ್ಲಿ ಒಂದು ಸಣ್ಣ ಸಾಲ್ಟ್ ಲೇಯರ್ ಕ್ರಿಯೇಟ್ ಆಗುತ್ತೆ. ತನ್ಮೂಲಕ ಡ್ರಿಪ್ ಅನ್ನ ಇದು ಬ್ಲಾಕ್ ಮಾಡಿರುತ್ತೆ. ಈ ನೀರಿನಲ್ಲಿ ಕರಗುವ ಗೊಬ್ಬರಗಳು ಅಥವಾ ವಾಟರ್ ಸೋಲಬಲ್ ಗೊಬ್ಬರಗಳು ಕೊಡೋದ್ರಿಂದ ಇದು ಬೈ ನೇಚರ್ ಆಸಿಡಿಕ್ ಆಗಿರೋದ್ರಿಂದ ಈ ಬ್ಲಾಕ್ ಅನ್ನ ನಿಮ್ಗೆ ಇದು ಕ್ಲಿಯರ್ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಡ್ರಿಪ್ ಪೈಪ್ ಅನ್ನ ಕ್ಲೀನ್ ಮಾಡುತ್ತೆ. ಇದಕ್ಕೆ ನಾವು ಏನೇನೋ ಆಸಿಡ್ ಬಳಸೋದು ತಪ್ಪತ್ತೆ. ಆ ಮೂಲಕ ಖರ್ಚಿನಲ್ಲೂ ಗಣನೀಯವಾಗಿ ನಿಮಗೆ ಉಳಿತಾಯ ಸಿಗುತ್ತೆ ಸ್ನೇಹಿತರೆ. ಇಷ್ಟು ವಿಷಯನ ತಾನು ತಿಳಿಸ್ತಾ WATERSOLUBLE ಫರ್ಟಿಲೈಸರ್ ಅಥವಾ ನೀರಿನಲ್ಲಿ ಕರಗುವ ಗೊಬ್ಬರಗಳೇನಿದೆ ಅದು ಅತ್ಯಂತ ಆ, ಪರಿಸರ ಸ್ನೇಹಿಯಾಗಿ, ರೈತ ಸ್ನೇಹಿಯಾಗಿ ಒಂದು ಹೊಸ ಸಂಶೋಧನೆಗಳಿಂದ ಮೂಡಿಬಂದಿರತಕ್ಕಂಥ ಕ್ರಮ. ಇದನ್ನು ನಮ್ಮ ಹೆಚ್ಚಿನ ರೈತರು ಬಳಸ್ತಾ ಇದ್ದೇವೆ. ಅದರ ಕ್ರಮವಾಗಿ ಬಳಸೋದು, ಸೂಕ್ಷ್ಮಗಳನ್ನು ಗಮನಿ ಗಮನಿಸಿ ಬಳಸೋದು ಹೇಗೆ ಅನ್ನೋದಷ್ಟೇ ತಮಗೆ ನಾವು ತಿಳಿಸ್ಕೊಡೋ ಪ್ರಯತ್ನ ಇದು. ಆ, ರೈತರಿಗೆ ಗೊತ್ತಿಲ್ಲದಿರೋ ವಿಷಯ ಅಲ್ಲ. ಹಾಗಾಗಿ ಇದಿಷ್ಟನ್ನು ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಆ, ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಆ, ನಮ್ಮ ಕಾರ್ಯಕ್ರಮ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಜೊತೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಪ್ರತಿ ವಿಡಿಯೋನು ತಮ್ಮ ತನಕ ತಲುಪೋ ಹಾಗೆ ಆ, ತಾವು ಮಾಡಿ. ಮತ್ತು ಹೆಚ್ಚಿನ ರೈತ ಗುಂಪುಗಳಲ್ಲಿ, ರೈತ ಮಿತ್ರರಲ್ಲಿ ನಮ್ಮ ಚಾನಲನ್ನು ಶೇರ್ ಮಾಡಿ. ವಿಷಯಗಳು ಎಲ್ಲರಿಗೂ ಗೊತ್ತಾಗಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋದು ನಮ್ಮ ಸದುದ್ದೇಶ. ಇಷ್ಟನ್ನು ಹೇಳ್ತಾ ನಿಮ್ಮ ಕೃಷ್ಣ, Krishi with KrishnA ಚಾನಲಿಂದ ಸೈನಿಂಗ್ ಆಫ್.